ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತು ನನಗೆ ಒಬ್ಬರು ಫೋನ್ ಮಾಡಿದರು, ತುಂಬ ಅಳ್ತಾ ಇದ್ರು. ಯಾಕೆ ಅಳ್ತಾ ಇದ್ದೀರಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡಿಕೊಂಡು ಏನಾಯಿತು ಅಂತ ಮೊದಲೇ ಹೇಳ್ರಿ, ಎಲ್ಲ ಒಳ್ಳೇದಾಗತ್ತೆ ಅಂತೇಳಿ ನಾನು ಕೂಡ ಕೂಡ ಹೇಳಿದೆ. ಅದಕ್ಕೆ ಅವ್ರು ಹೇಳಿದರು, ನನಗೆ ತುಂಬ ಅಂದರೆ ಹೇಳೋಕ್ಕಾಗದಷ್ಟು ಖುಷಿ ಆಗ್ತಾ ಇದೆ ಅಮ್ಮ. ಯಾಕೆ ಅಂದರೆ ಮಗ ಯಾವುದೋ ಒಂದು ಕೆಲಸದ ವಿಷಯವಾಗಿ ಹೊರಗೆ ಹೊರಟಿದ್ದ ಅಮ್ಮ. ಹೋಗಬೇಕಾದ್ರೆ ನಾನು ಇದ್ದಕ್ಕಿದ್ದ ಹಾಗೆ, ಏ ತಡಿಯೋ ಸ್ವಲ್ಪ, ಬಾಬಾನ ಹತ್ರ ಒಂದು ಪ್ರಾರ್ಥನೆ ಮಾಡಿಕೊಂಡೇ ಹೊರಟು ಬಿಡಂತೆ, ನೀನು ಹೋಗ್ತಾ ಇರೋ ಕೆಲಸನೇ ಅಂಥದ್ದಿದೆ, ಹಾಗಾಗಿ ಬಾಬಾನ ಆಶೀರ್ವಾದ ಪಡ್ಕೊಂಡೇ ಹೋಗು, ಆ ಗುರುವನ್ನು ನಿನ್ನ ಜೊತೆಗೆ ಕರ್ಕೊಂಡೇ ಹೋಗೋ, ತಡಿಯೋ ನಾನು ನಂಬಿದ್ದೀನಿ ಬಾಬಾನ, ಹಾಗಾಗಿ ನಾನು ಒಂದ್ಸರಿ ಸ್ಮರಣೆ ಮಾಡಿಕೊಂಡು ನಿನಗೆ ಬಾಬಾರವರ ಒಂದು ಪ್ರಸಾದವನ್ನು ಕೊಡ್ತೀನಿ, ಅದನ್ನು ತಗೊಂಡು ಹೋಗಂತೆ, ಇರೋ ಸ್ವಲ್ಪ ಅಂತ ನಾನು ನನ್ನ ಮಗನಿಗೆ ಹೇಳಿದೆ. ಹಾಂ ಸರಿ ಅಮ್ಮ, ನಿನ್ನ ನಂಬಿಕೆನ ನಾನು ಯಾಕೆ ಅಲ್ಲಗಳಿಲಿ, ಆಯ್ತಮ್ಮ ನಾನೊಂದು ಐದು ನಿಮಿಷ ಕೂತ್ಕೊಂಡೇ ಹೋಗ್ತೀನಿ, ಯಾಕಂದರೆ ನೀನು ಹೊರಟೋ ಹೊತ್ನಾಗೆ ಬೇಡ ತಡಿ ಅಂತ ಹೇಳ್ತಾ ಇರಬೇಕಾದ್ರೆ ನನಗೂ ಹೋಗೋಕ್ಕೆ ಯಾಕೋ ಕಿರಿಕಿರಿ ಅನ್ನಿಸ್ತಾ ಇದೆ ಅಂತೇಳಿ ನನ್ನ ಮಗನೂ ಕೂಡ ಕೂತ್ಕೊಂಡ. ಆಗ ನಾನು ಬಾಬಾನಲ್ಲಿ ಆಗ ನಾನು ದೇವ್ರ ಕೋಣೆಗೆ ಹೋಗಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ನನ್ನ ಮಗ ಹೋಗ್ತಾ ಇರೋ ಕೆಲಸ ಪರಿಪೂರ್ಣವಾಗಲಿ, ಒಳ್ಳೆ ಹಾಗೆ ಯಾವುದೇ ರೀತಿ ಅಲ್ಲಿ ಏನೂ ತೊಂದರೆ ಆಗಬಾರ್ದು, ಅನಾಹುತಗಳಾಗಬಾರ್ದು, ಯಾಕೋ ನನ್ನ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾ ಇದೆ ನನ್ನ ಮಗನ ಕಳಿಸ್ಲಿಕ್ಕೆ, ಅದಕ್ಕೋಸ್ಕರವೇ ಬಾಬಾ ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ನೀನೇ ಅವನ ಜೊತೆಗೆ ರಕ್ಷಣೆಯಾಗಿ ಹೋಗಬೇಕು ಬಾಬಾ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಬಾಬಾರವರ ಪಾದದ ಮೇಲಿದ್ದ ಒಂದು ಹೂವನ್ನು ಅವನ ಕೈಯಲ್ಲಿ ಅವನ ಜೇಬಲ್ಲಿ ಇಟ್ಕೊಳ್ಳೋಕ್ಕೆ ಕೊಟ್ಟು, ಆಗಲಿ ನಿಧಾನವಾಗಿ ಒಳ್ಳೆ ರೀತಿಲಿ ಹೋಗ್ಬಾ ಅಂತ ಹೇಳಿ ನಾನು ಕೂಡ ಅವನನ್ನು ಕಳಿಸ್ಕೊಟ್ಟೆ. ಹಾಗೆ ನಾನು ಕೂಡ ಯಾಕೋ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗಲಿಲ್ಲ. ನಾನು ಕೂಡ ಒಂಬತ್ತು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಬಾಬಾರವರ ನಾಮಜಪವನ್ನು ಅವನು ಹೋದ್ಮೇಲೆ ಒಂದು ಹತ್ತು ನಿಮಿಷ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯಿತು. ಬಾಬಾ ಇದ್ದಾರೆ ನನ್ನ ಮಗನ ಜೊತೆಗೆ, ಅವ್ರು ಹೋಗಿದ್ದಾರೆ, ಯಾಕೆ ನಾನು ಕಿರಿಕಿರಿ ಮಾಡ್ಕೊಳ್ಳಿ, ಅವರನ್ನೇ ನಂಬಿದ್ದೀನಿ ಅಂದಮೇಲೆ ಪೂರ್ಣ ವಿಶ್ವಾಸ ಇಟ್ಟು ಅವರ ಪಾದಗಳ ಮೇಲೆ ನನ್ನ ಭಾರವನ್ನು ಹಾಕಿದ್ದೀನಿ ಅಂದಮೇಲೆ ನಾನು ಯಾವುದೇ ರೀತಿ ಚಿಂತೆ ಮಾಡಲ್ಲ, ನಾನು ಪ್ರಾರ್ಥನೆ ಅಂತೂ ಮಾಡ್ತೀನಿ, ಬಾಬಾ ಖಂಡಿತ ನನ್ನ ಮಗನಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ನೋಡ್ಕೊಳ್ತಾರೆ ಅಂತ ಹೇಳಿ ನಾನು ಅದೇ ರೀತಿ ಅಂದ್ಕೊಂಡು ಸ್ವಲ್ಪ ಮಲ್ಕೊಂಡು ಬಿಡೋಣ ಅಂತೇಳಿ ಹಾಗೆ ನಿದ್ದೆ ಮಾಡ್ತಾ ಇದ್ದೆ. ಮಧ್ಯಾಹ್ನ ಆಗಿತ್ತು. ಫೋನ್ ಬಂತು ಇದ್ದಕ್ಕಿದ್ದ ಹಾಗೆ. ನನ್ನ ಮಗ ಆ ಕಡೆಯಿಂದ ತುಂಬ ಅಳ್ತಾ ಅಳ್ತಾ ಫೋನ್ ಮಾಡ್ದ. ಅಮ್ಮ ಏನಾಯಿತು ಅಂದರೆ, ಅಮ್ಮ ಏನಾಯಿತು ಅಂದರೆ ಈ ರೀತಿ ಹೇಳ್ತಾ ಇದ್ದೆ. ಅದಕ್ಕೆ ನಾನು ಒಂದೇ ಸರಿ ಗಾಬರಿ ಆಗ್ಬಿಡ್ತು, ಇದೇನಪ್ಪ ಬಾಬಾನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಕಳಿಸಿದ್ದೀನಿ, ಆದರೂ ಕೂಡ ಏನಾಯಿತೋ ಏನೋ ಅಂತ ಹೇಳಿ, ಏನಾಯ್ತಪ್ಪ ಏನಾಯ್ತಪ್ಪ ಅಂತೇಳಿ ನಾನು ಕೇಳಿದೆ. ಆಗ ನನ್ನ ಮಗ ಹೇಳ್ದ, ಅಮ್ಮ ಇವತ್ತು ಏನಾಯಿತು ಅಂದರೆ, ನಾನು ದಾರೀಲಿ ಹೋಗಬೇಕಾದ್ರೆ ಆ ಕಡೆಯಿಂದ ಒಂದು ಬಸ್ ಬಂತು, ಈ ಕಡೆಯಿಂದ ಒಂದು ದೊಡ್ಡ ಕ್ಯಾಂಟ್ರು ಬಂತಮ್ಮ, ಮಧ್ಯ ನಾನಿದ್ದೆ. ಇಬ್ಬರು ಎಷ್ಟು ಫಾಸ್ಟಾಗಿದ್ದರು ಅಂದರೆ ಅವರಿಬ್ಬರು ಡಿಕ್ಕಿ ಹೊಡ್ಕೊಂಡಿದ್ದು ಹೊಡೆತಕ್ಕೆ ನಾನೇ ಅಪ್ಪಚ್ಚಿ ಆಗಬೇಕಾಗಿತ್ತು ಮಧ್ಯೆ ಸಿಕ್ಕಿ. ಏನಾಯಿತು ಅಂತ ಗೊತ್ತಾಗ್ಲಿಲ್ಲಮ್ಮ, ನನ್ನನ್ನು ಯಾರೋ ಜೋರಾಗಿ ತಳ್ದಂಗೆ ಆಗ್ಬಿಡ್ತು. ಹಾಗಾಗಿ ನನ್ನ ಬೈಕು ಹಿಂದಕ್ಕೆ ಬಂದಾಗ ಹಾಗೆ ನಾನು ಕೆಳಗಡೆ ಬಿದ್ದೆ ಅಷ್ಟೇ. ಆದರೆ ಆ ವೆಹಿಕಲ್ಸ್ ಎರಡು ಡಿಕ್ಕಿ ಹೊಡ್ಕೊಂಡ್ವಮ್ಮ, ದೊಡ್ಡ ಅನಾಹುತ ಆಯಿತು. ನಾನು ಏನು ಆ ಎರಡೂ ವೆಹಿಕಲ್ಸ್ ಮಧ್ಯೆ ನಾನು ಸಿಕ್ಕ ಹಾಕೊಂಡು ಸಾಯಬೇಕಾಗಿತ್ತಮ್ಮ. ಆದರೆ ನನ್ನನ್ನೇ ಯಾರೋ ಜೋರಾಗಿ ತಳ್ದಂಗಾಗಿ ನಾನು ಹಿಂದಕ್ಕೆ ಬಂದು ಬಿದ್ದುಬಿಟ್ಟೆ. ನಾನು ಒಂದೇ ಸರಿ ನೀನು ಕೊಟ್ಟಿದ್ದ ಬಾಬಾರವರ ಪ್ರಸಾದವನ್ನು ನೆನೆಸ್ಕೊಂಡು ಬಾಬಾ ಅಂತ ಹೇಳಿ ಒಂದೇ ಸರಿ ಕೂಗ್ಬಿಟ್ನಮ್ಮ. ನನ್ನ ಮೈಯೆಲ್ಲ ಒಂಥರ ಜುಮ್ ಅಂತ ಅನಿಸಿ ನನಗೇನೋ ಒಂಥರ ಆಗ್ಬಿಡ್ತಮ್ಮ. ನನಗೆ ಏನೋ ಒಂಥರ ಅನಿಸಿ ನಾನು ಒಂದು ಐದು ನಿಮಿಷಗಳ ಕಾಲ ಕಣ್ಣು ಮುಚ್ಕೊಂಡು ಅಲ್ಲೇ ಮಲಗ್ಬಿಟ್ಟಿದ್ನಮ್ಮ.
ಆಗ ಸುತ್ತಮುತ್ತ ಜನ ಇರೋರೆಲ್ಲ ಬೇಗ ಬಂದು ಆ ಕಡೆ ಈ ಕಡೆ ಎಲ್ಲ ನೋಡಿ ನನಗೆ ಏನೋ ಆಗಿದೆ ಅಂತ ಹೇಳಿ ಅಂದ್ಕೊಂಡು ನೀನು ಆ ಎರಡೂ ವೆಹಿಕಲ್ಸ್ ಮಧ್ಯೆ ಸಿಕ್ಕು ಸತ್ತೇ ಹೋದೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಪ್ಪ. ಮಲಗಿಸಿ ಸ್ವಲ್ಪ ನೀರು ಹಾಕಿ ತಟ್ಟಿ ಎಬ್ಸಿದ್ರಮ್ಮ, ಎಚ್ಚರ ಮಾಡಿದ್ರು. ನೀನು ಸತ್ತೇ ಹೋದೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡ್ಬಿಟ್ವಪ್ಪ. ಖಂಡಿತವಾಗಿಯೂ ನೀನು ಯಾವ ರೀತಿ ಪಾರಾದೆ ಅಂತ ಹೇಳಿ ಕ್ಷಣ ಮಾತ್ರದಲ್ಲಿ ನಮ್ಮ ನಮಗೆ ನಮಗೆ ನಂಬಕ್ಕಾಗಲಿಲ್ಲ. ಅದನ್ನೇ ನೋಡ್ತಾ ಇದ್ವಿ ನಾವು, ಈ ಹುಡುಗ ಸತ್ತೇ ಬಿಟ್ಟ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ. ಅದು ಯಾವ ರೀತಿ ಪಾರಾದೆಪ್ಪ, ನಿಜವಾಗೂ ನಿಮ್ಮಮ್ಮ ಇವತ್ತು ಇವತ್ತು ನಿನಗೆ ನಿಜವಾಗ್ಲೂ ಒಂದು ಬಲವಾದ ಆಶೀರ್ವಾದನೆ ಸಿಕ್ಕಿದೆ. ಹಾಗೆ ಇವತ್ತು ನಿಮ್ಮಮ್ಮ ನಿಜವಾಗ್ಲೂ ನಿನ್ನ ಹೆತ್ತ ತಾಯಿ ಹೊಟ್ಟೆ ತಣ್ಣಗಿದೆಯಪ್ಪ, ನಿಜವಾಗ್ಲೂ ನಿನ್ನ ಜೀವನ ಇವತ್ತು ನಿಜವಾಗ್ಲೂ ನೀನು ಬದುಕಿದ್ದೇ ಒಂಥರ ವಿಸ್ಮಯ ಅಂತ ಅನ್ಬೇಕು. ಯಾಕಂದರೆ ನಾವು ನೋಡಿದ್ವಿ ಕರೆಕ್ಟಾಗಿ, ನಾವೆರಡೂ ವೆಹಿಕಲ್ಸ್ಗಳ ಮಧ್ಯೆನೇ ಸಿಕ್ಕಾಕೊಂಡಿದ್ದೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಅದು ಯಾವ ರೀತಿ ಹಿಂದಕ್ಕೆ ಬಂದ್ಯಪ್ಪ ಅಂತ ಹೇಳಿ ಕೇಳಿದ್ರಮ್ಮ. ಅದಕ್ಕೆ ನಾನು ಹೇಳಿದೆ, ನನ್ನನ್ನು ಯಾರೋ ಹಿಂದಕ್ಕೆ ತಳ್ದಂಗೆ ಆಗ್ಬಿಡ್ತು, ಗಾಳಿ ಬಂದಂಗಾಗಿ ನಾನು ಹಿಂದಕ್ಕೆ ಸರ್ಕೊಂಡು ಬಿದ್ದುಬಿಟ್ಟೆ. ಹಾಗೆ ನಮ್ಮಮ್ಮ ಇವತ್ತು ಬಾಬಾನ ಪ್ರಸಾದ ಕೊಟ್ಟು ಬಾಬಾನ ಹತ್ರ ಪ್ರಾರ್ಥನೆ ಮಾಡೇ ಕಳಿಸಿದ್ರು ನನಗೆ, ಅದರಿಂದನೇ ನಾನು ಬದುಕಿದ್ದು ಅಂತ ಹೇಳಿ ವಿಶ್ವಾಸದಿಂದ ದೃಢತೆಯಿಂದ ಅವ್ರ ಎದುರಿಗೆ ನಾನು ಹೇಳ್ಕಂಡಮ್ಮ, ನಿಜವಾಗೂ ಬಾಬಾ ಇದ್ದಾರಮ್ಮ, ನಂಗೆ ತುಂಬ ಖುಷಿ ಆಯ್ತಮ್ಮ, ನಿಜವಾಗ್ಲೂ ಬಾಬಾ ಇದ್ದಾರಮ್ಮ ಅಂತ ಹೇಳಿ ನನ್ನ ಮಗ ಫೋನಲ್ಲಿ ತುಂಬ ಅಳ್ತಾ ಇದ್ದ. ಕ್ಷಣನೇ ಈ ರೀತಿ ಹೇಳ್ತಿದ್ದಂಗೆ ಮೇಡಮ್ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಏನೂ ಆಗಿಲ್ಲ ತಾನೇ ತೊಂದರೆ ಅಂತ ಕೇಳಿದೆ. ಅದಕ್ಕೆ ಅಮ್ಮ ನನಗೇನೂ ಆಗಿಲ್ಲಮ್ಮ, ಗಾಡಿಗೆ ಸ್ವಲ್ಪ ಗಾಡಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಹೇಳ್ದೆ. ಅದಕ್ಕೆ ನಾನು ಹೇಳಿದೆ, ಗಾಡಿ ಮತ್ತೊಂದು ತಗೊಳ್ಬೋದಪ್ಪ, ನನ್ನ ಮಗನಿಗೆ ಏನಾರು ಆಗಿದ್ರೆ ನನಗೆ ಮತ್ತೊಂದು ಮಗ ಸಿಗ್ತಿದ್ನೇನಪ್ಪ, ಇರಲಿ ಬಿಡು ಏನೂ ತೊಂದರೆ ಇಲ್ಲ. ಅದಕ್ಕೆ ನನಗೆ ಬೆಳಗ್ಗೆಯಿಂದ ತುಂಬ ಕಿರಿಕಿರಿ ಅನ್ನಿಸ್ತಾ ಇತ್ತು, ಅದೇ ಸತ್ಯ ಆಯಿತು ನೋಡಿದ್ಯಾ, ನೀನು ಹೋಗಬೇಕು ಅಂತ ಇರೋ ಕೆಲಸ ಇವತ್ತು ಬೇಡಪ್ಪ ಹೋಗೋದು, ನನಗೆ ಅದಕ್ಕೆ ಬೆಳಗ್ಗೆಯಿಂದನೇ ಕಿರಿಕಿರಿ ಅನ್ನಿಸ್ತಾ ಇತ್ತು. ನಾನು ಕೂಡ ಅದಕ್ಕೆ ಬಾಬಾನಲ್ಲಿ ವಿಶ್ವಾಸ ಇಟ್ಟು ಯಾಕೋ ಈ ರೀತಿ ಆಗ್ತಾ ಇದೆ ಬಾಬಾ, ನೀವೇ ರಕ್ಷಣೆಯಾಗಿ ನಿಲ್ಲಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದಕ್ಕೆ ನಿನಗೆಲ್ಲ ಒಳ್ಳೆಯದಾಗಿದೆ, ಏನೂ ಆಗಲ್ಲ, ನೀನು ವಾಪಸ್ ಬಂದುಬಿಡು ಅಂತೇಳಿ ನಾನು ನನ್ನ ಮಗನಿಗೆ ಹೇಳಿ ಮನೆಗೆ ಕರೆಸ್ಕೊಂಡೆ. ಹಾಗೆ ತಕ್ಷಣವೇ ನಾನು ಫೋನ್ ಇಟ್ಟೋಳೆ ಕೈಕಾಲು ಮುಖ ತೊಳ್ಕೊಂಡು ಬಾಬಾನಿಗೆ ಆರತಿಯನ್ನು ಮಾಡಿ ಹಾಗೆ ಕೃತಜ್ಞತೆಗಳನ್ನು ಸಲ್ಲಿಸಿದೆ. ಬಾಬಾ ನನ್ನ ಮಗನ ಜೊತೆಗೆ ಹೋಗಿರ್ರಿ, ಏನೂ ತೊಂದರೆ ಆಗದೆ ಇರೋ ಹಾಗೆ ಅವನನ್ನು ರಕ್ಷಣೆ ಮಾಡಿರಿ ಅಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ. ಖಂಡಿತವಾಗಿಯೂ ನೀವು ನನ್ನ ಪ್ರಾರ್ಥನೆಗೆ ಸ್ಪಂದಿಸಿದ್ರ ಬಾಬಾ, ಖಂಡಿತ ನೀವು ಇದ್ದೀರಾ ನಮ್ಮ ಜೊತೆಗೆ ಅನ್ನುವ ಮತ್ತೊಂದು ಅನುಭವ ಅನುಭೂತಿಯನ್ನು ಕೊಟ್ಟಿದ್ದೀರಾ. ನಮ್ಮ ಶುದ್ಧ ಪ್ರಾರ್ಥನೆ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಫಲಗಳು ನಮಗೆ ಸಿಗುತ್ತೆ ಅನ್ನೋ ಭರವಸೆ ನಮಗೆ ಮೂಡ್ತು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ತುಂಬ ಧನ್ಯವಾದಗಳು ಅಮ್ಮ ಅಂತೇಳಿ ಅವ್ರು ಹೇಳಿದರು ಸ್ನೇಹಿತರೆ. ಇದರಲ್ಲಿ ನಮ್ಮದು ಪಾತ್ರ ಏನೂ ಇಲ್ಲ ಸ್ನೇಹಿತರೆ, ನೀವು ಯಾವ ರೀತಿ ನಂಬಿಕೆ ವಿಶ್ವಾಸ ಇಡ್ತೀರೋ ಅದೇ ರೀತಿ ಫಲಗಳನ್ನು ಬಯಸ್ತೀರಾ. ಈಗ ನಾನಾದರೂ ಅಷ್ಟೇ ನನ್ನ ಮಕ್ಕಳನ್ನ ದೂರ ದೂರದಲ್ಲಿ ಓದಲಿಕ್ಕೆ ಬಿಟ್ಟಿದ್ದೀನಿ ಅಂದರೆ ನಾನೇ ಹೋಗಿ ಅವರ ಚಲನವಲನಗಳನ್ನಾಗಲಿ, ಎಲ್ಲಿ ಅವ್ರಿಗೆ ಏನು ಅನ್ಯಾಯ ಆಗುತ್ತೆ, ಯಾರಿಂದನಾದರೂ ಮೋಸ ಆಗುತ್ತೆ, ಇದನ್ನೆಲ್ಲ ತಡೀಲಿಕ್ಕೆ ಸಾಧ್ಯ ಆಗೋಲ್ಲ. ನಾವು ಹೋಗಿ ಅವ್ರ ಜೊತೆಗೆ ಇದ್ದು ಎಲ್ಲವನ್ನ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಆ ಸಮಯದಲ್ಲಿ ನಾವು ನಂಬೋದು ಯಾರನ್ನ? ನಾವು ನಂಬಿದ ಗುರುವನ್ನಾಗಿರ್ಬೋದು, ಇಲ್ಲ ನಿಮ್ಮ ಇಷ್ಟ ದೇವರನ್ನೇ ಆಗಿರ್ಬೋದು ಅಲ್ವಾ ಸ್ನೇಹಿತರೆ? ಅದರಲ್ಲೂ ಬಾಬಾ ಬೇಗ ಸ್ಪಂದಿಸ್ತಾರೆ ಗುರುವಾಗಿ.
ಹಾಗಾಗಿ ನಾನಂತೂ ನನ್ನ ಮಕ್ಕಳು ದೂರ ಇದ್ದಾರೆ ಓದಲಿಕ್ಕೆ ಅಂದಾಗ ನಾನು ಅವರನ್ನೇ ಸಂಪೂರ್ಣವಾಗಿ ನಂಬಿದ್ದೀನಿ. ಬಾಬಾ ಇದ್ದಾರೆ ನಿನ್ನ ಜೊತೆಗೆ, ಏನೂ ಆಗಲ್ಲ, ಒಳ್ಳೆ ರೀತಿಲಿ ಇರು ಅಂತಲೇ ನಾನು ನನ್ನ ಮಕ್ಕಳಿಗೆ ಧೈರ್ಯ ತುಂಬೋದು. ಹಾಗೆ ಯಾವುದೇ ರೀತಿ ಅನಾಹುತಗಳಾಗಲಿ, ಯಾವುದೇ ರೀತಿ ಸಮಸ್ಯೆಗಳಾಗದೇ ಇರೋ ರೀತಿಲಿ ಇವತ್ತಿಗೂ ನಡೆಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಮಕ್ಕಳ ಮೇಲಿದೆ ಅಂತ. ಅದಕ್ಕೋಸ್ಕರನೇ ಸ್ನೇಹಿತರೆ, ನಾವು ದಿನನಿತ್ಯ ಬೆಳಗ್ಗೆ ಎದ್ದಾಗ ಈ ಕುಳಿತಾಗ ಆಗಿರ್ಬೋದು, ಇಲ್ಲ ನಮ್ಮ ಮನಸ್ಸಿನ ಆಲೋಚನೆಗಳಲ್ಲಾಗಿರ್ಬೋದು, ನಾವು ಯಾವ ರೀತಿ ಶುದ್ಧತೆಯನ್ನು ತುಂಬಿಕೊಂಡಿರ್ತೀವಿ, ಯಾವ ರೀತಿ ನಂಬಿಕೆಯನ್ನು ತುಂಬಿಕೊಂಡು ಬಾಬಾ ಒಳ್ಳೆಯದಾಗಲಿ ಅಂಥೇಳಿ ನಾವು ಅನವರತ ಪ್ರಾರ್ಥನೆ ಮಾಡ್ತೀವಲ್ಲ, ನಾವು ನಮ್ಮ ಮಕ್ಕಳನ್ನ ದೂರ ಓದ್ಲಿಕ್ಕೆ ಬಿಟ್ಟಿದ್ದೀವಿ ಬಾಬಾ, ಅಲ್ಲವರಿಗೆ ಯಾ ಅಲ್ಲಿ ಅವರಿಗೆ ರಕ್ಷಣೆಯಾಗಿ ನೀವೇ ಇದ್ದೀರಾ ಅಂತೇಳಿ ನಾವು ನಂಬಿದ್ದೀವಿ ಅಂತ ಹೇಳಿ ನಾವು ಬಲವಾಗಿ ಅಂದ್ಕೊಂಡು ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಈ ರೀತಿ ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಬಾಬಾ ಅಂದ್ಕೊಳ್ತಾರೆ, ನನ್ನ ಮಕ್ಕಳು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಅವರ ಮಕ್ಕಳ ಭಾರವನ್ನು ನನ್ನ ಮೇಲೆ ಹಾಕಿದ್ದಾರೆ, ಖಂಡಿತವಾಗಿ ಆ ಮಕ್ಕಳ ಭಾರವನ್ನು ಆ ಮಕ್ಕಳನ್ನು ನಾನು ರಕ್ಷಣೆ ಮಾಡಬೇಕು, ಸುರಕ್ಷಿತವಾಗಿಡಬೇಕು. ಅವರ ಅಪ್ಪ ಅಮ್ಮ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂದರೆ ಖಂಡಿತವಾಗಿ ಅವರ ಪರಿಪಾಲನೆ ನಾನು ಮಾಡಬೇಕು, ಅವರ ರಕ್ಷಣೆ ನಾನಾಗಿ ನಿಲ್ಲಬೇಕು ಅಂತೇಳಿ ಆ ಕೆಲಸ ನಿರ್ವಹಿಸ್ತಾ ಇರ್ತಾರೆ ಸ್ನೇಹಿತರೆ. ನಾವು ಎಷ್ಟು ಶ್ರದ್ಧೆ ಇಟ್ಟು ಭಕ್ತಿಯಿಂದ ನಿಷ್ಕಲ್ಮಶವಾದ ಭಕ್ತಿಯನ್ನು ಕೊಟ್ಟು ಬಾಬಾನಲ್ಲಿ ವಿಶ್ವಾಸವಿಟ್ಟು ಯಾವ ಕೆಲಸವನ್ನು ಯಾವ ಭಾರವನ್ನು ಅವರ ಪಾದಗಳ ಮೇಲೆ ಹಾಕಿರ್ತೀವಲ್ಲ, ದೃಢವಾಗಿ ನಂಬಿ ಆ ಕೆಲಸ ಖಂಡಿತವಾಗಿಯೂ ಬಾಬಾ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ ಸ್ನೇಹಿತರೆ. ಅನುಭವ ಅನುಭೂತಿಗಳು ನಮಗೂ ಸಿಗ್ತಾ ಇರ್ತವೆ, ನಮ್ಮ ಮಕ್ಕಳಿಗೂ ಕೂಡ ಆಗ್ತಾ ಇರ್ತವೆ. ಹಾಗಾಗಿ ಎಲ್ಲ ಸಮಯದಲ್ಲೂ ನಾವೇ ಹೋಗಿ ನಮ್ಮ ಸಮಯದಲ್ಲೂ ನಮ್ಮ ಮಕ್ಕಳ ರಕ್ಷಣೆಯನ್ನು ನಾವೇ ಮಾಡಲಿಕ್ಕಾಗೋದಿಲ್ಲ, ನಮ್ಮ ಗಂಡನ ರಕ್ಷಣೆಯನ್ನು ನಾವು ಮಾಡಲಿಕ್ಕಾಗಲ್ಲ, ಇಲ್ಲವೇ ನಮ್ಮ ಹೆಂಡತಿಯ ರಕ್ಷಣೆಯನ್ನು ನಾವು ಮಾಡಲಿಕ್ಕಾಗಲ್ಲ ಅಂದಾಗ ನಮ್ಮ ತಂದೆ ತಾಯಿ ಆಗಿರ್ಬೋದು, ಎಲ್ಲಿಗಾರು ಹೋದಾಗ ಅವರ ರಕ್ಷಣೆಯನ್ನು ನಾವು ಮಾಡಲಿಕ್ಕಾಗಲ್ಲ ಸ್ನೇಹಿತರೆ. ಆದರೆ ನಾವು ಪ್ರಾರ್ಥನೆ ಅಂತೂ ಮಾಡ್ಬೋದು ಸ್ನೇಹಿತರೆ. ಶುದ್ಧವಾದ ಪ್ರಾರ್ಥನೆ ಅಂತೂ ಮಾಡಿ, ಬಾಬಾ ನಮ್ಮ ಅಪ್ಪ ಅಮ್ಮನ ನಾನು ಇವತ್ತು ಎಲ್ಲಿಗೋ ಕಳಿಸ್ತಾ ಇದ್ದೀನಿ, ಅವ್ರ ರಕ್ಷಣೆ ಮಾಡು, ಅವರ ಜೊತೆಗೆ ನೀವಿದ್ದು ರಕ್ಷಣೆ ಮಾಡಿರಿ ಅಂತೇಳಿ ಪ್ರಾರ್ಥನೆ ಮಾಡ್ಬೋದು. ನಮ್ಮ ಮಕ್ಕಳನ್ನ ಇವತ್ತು ನಮ್ಮಿಂದ ದೂರ ಓದ್ಲಿಕ್ಕೆ ಕಳಿಸ್ತಾ ಇದ್ದೀವಿ, ಅವರ ರಕ್ಷಣೆಯಾಗಿ ನೀವಿರಬೇಕು, ಗುರುವಾಗಿ ಅವರಿಗೆ ಮಾರ್ಗದರ್ಶನ ಮಾಡಬೇಕು, ತಪ್ಪು ಹೆಜ್ಜೆಗಳನ್ನು ಇಟ್ಟಾಗ ತಿದ್ದಬೇಕು, ಹಾಗೆ ಇದು ಸರಿಯಲ್ಲ ಇದು ತಪ್ಪು ಅಂತೇಳಿ ಅವ್ರಿಗೆ ದಾರಿ ತೋರಿಸ್ತಾ ಅವ್ರನ್ನ ತಿದ್ದುತ್ತಾ ಸದಾ ನೀವು ಅವ್ರ ಜೊತೆಗೆ ಇದ್ದು ಅವರಿಗೆ ಒಳ್ಳೆ ದಾರಿಯಲ್ಲಿ ನಡೆಯೋ ಹಾಗೆ ಮಾಡಿ, ಒಳ್ಳೆಯ ತೀರ್ಮಾನಗಳನ್ನು ತಗೊಳ್ಳೋ ಹಾಗೆ ಮಾಡಿ, ಯಾವುದೇ ರೀತಿ ಮೋಸ ವಂಚನೆ ಆಗದೆ ಇರೋ ಹಾಗೆ ಅವರಿಗೆ ರಕ್ಷಣೆ ಕೊಟ್ಟು ಎಲ್ಲ ರೀತಿಯಲ್ಲೂ ನೀವು ಅವ್ರ ಜೊತೆಗಿದ್ದು ಅವರನ್ನು ನೋಡ್ಕೊಳ್ಬೇಕು ಅಂತ ಹೇಳಿ ನಾವೇನು ಬಾಬಾರವರ ಮೇಲೆ ಪ್ರಾರ್ಥನೆಯ ಮೂಲಕ ದಿನನಿತ್ಯ ಒಂದು ಪ್ರಾರ್ಥನೆ ಮಾಡಿ ಪ್ರಾರ್ಥಿಸ್ತಿರ್ತೀವಲ್ಲ, ಖಂಡಿತವಾಗಿಯೂ ಅದನ್ನು ಸ್ವೀಕರಿಸ್ತಾರೆ ಬಾಬಾ. ಜೊತೆಗಾಗಿ ನಾವು ನಮ್ಮ ಮಕ್ಕಳ ಜೊತೆಗಿರಲ್ಲ, ಆದರೆ ನಮ್ಮ ದಿನನಿತ್ಯದ ಪ್ರಾರ್ಥನೆ ಇದೆಯಲ್ಲ ಅದಕ್ಕೆ ಫಲವಾಗಿ ಬಾಬಾ ಹೋಗಿ ನಮ್ಮ ಮಕ್ಕಳ ಜೊತೆಗಿರ್ತಾರೆ, ನ ರಕ್ಷಿಸ್ತಾರೆ, ಕಾಪಾಡ್ತಾರೆ. ಗುರುವಾಗಿ ಮುಂದೆ ನಾವು ಯಾವ ಮುಂದೆ ಅವ್ರು ಯಾವ ರೀತಿ ನಡಿಬೇಕು ಅಂತೇಳಿ ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರಾರ್ಥನೆಗೆ ಅತ್ಯಂತ ಶಕ್ತಿ ಇದೆ. ಹಾಗಾಗಿ ದಿನನಿತ್ಯ ನೀವು ಒಳ್ಳೆಯ ವಿಚಾರಗಳನ್ನೇ ಮಾಡಿಕೊಡ್ರಿ, ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿರಿ, ನಂಬಿಕೆ ಇಡ್ರಿ, ವಿಶ್ವಾಸ ಬೆಳೆಸ್ಕೊಡ್ರಿ, ದೃಢವಾಗಿರ್ರಿ.
ಎಂಥದ್ದೇ ಕಷ್ಟ ಬಂದಿರಲಿ, ಆ ಕಷ್ಟಗಳು ಖಂಡಿತವಾಗಿಯೂ ಕರಗ್ತವೆ. ಈ ಗುರುವಿನ ಮುಂದೆ ನಾವಿಟ್ಟ ಬೇಡಿಕೆ ಯಾವುದೇ ರೀತಿ ಹುಸಿ ಆಗಲ್ಲ. ಹಾಗೆ ನಾವು ರಕ್ಷಣೆಯನ್ನು ಬೇಡಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಾಬಾ ರಕ್ಷಿಸ್ತಾರೆ. ಹಾಗೆ ನಮ್ಮ ಸಮಸ್ಯೆಗಳ ಭಾರವನ್ನು ಅವರ ಪಾದಗಳ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ಅವುಗಳನ್ನು ಸ್ವೀಕರಿಸಿ ಅವರು ಹೇಳಿದ ರೀತಿಯಲ್ಲಿ, ಅವರು ನೀಡಿದ ಭರವಸೆಯ ರೀತಿಯಲ್ಲಿ ನಿನ್ನ ಭಾರಗಳನ್ನೇ ಆಗಿರಲಿ, ನಿನ್ನ ನೀಚಾತಿ ನೀಚ ಕರ್ಮಗಳನ್ನೇ ಆಗಿರಲಿ, ಕರ್ಮಗಳನ್ನೇ ಆಗಿರಲಿ, ನಂಬಿಕೆ ಇಟ್ಟು ನನ್ನ ಪಾದಗಳ ಮೇಲೆ ಹಾಕಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಾನು ಅವುಗಳನ್ನು ಭರಿಸುತ್ತೇನೆ. ನೀನು ಇಚ್ಛಿಸುವ ಜೀವನವನ್ನು ನಿನಗೆ ಕೊಡುತ್ತೇನೆ. ಹಾಗೆ ನಿನ್ನನ್ನು ಕ್ಷಮಿಸ್ತೀನಿ ಒಂದ್ಸಾರಿ. ಹಾಗೆ ಒಳ್ಳೆಯ ಕರ್ಮ ಮಾಡು, ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡು ಅಂತ ಹೇಳಿ ಬಾಬಾ ಸದಾ ಹೇಳ್ತಾರೆ. ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಆಲೋಚಿಸು. ಆಗ ಈ ನಿನಗೆ ಈ ಪ್ರಕೃತಿಯ ಜೊತೆಗೆ ಈ ಬ್ರಹ್ಮಾಂಡವೂ ಕೂಡ ನಿನಗೆ ಸ್ಪಂದಿಸುತ್ತೆ. ನಿನ್ನ ಮನಸ್ಸು ಯಾವ ರೀತಿಯ ಆಲೋಚನೆಗಳನ್ನು ಮಾಡುತ್ತೋ ಅದೇ ರೀತಿ ಸಕ್ರಿಯಗೊಳಿಸಿ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ತಂದುಕೊಡುತ್ತೆ, ರೀತಿಯಲ್ಲಿ ನಿನಗೆ ಜೀವನ ಕೊಡುತ್ತೆ ಅಂತ ಹೇಳಿ ಅನ್ನೋದು ಸ್ನೇಹಿತರೆ ಬಾಬಾ. ಹಾಗಾಗಿ ನಾವೆಲ್ಲರೂ ಸೇರಿ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡೋಣ, ದಿನನಿತ್ಯ ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ, ಒಳ್ಳೆಯದನ್ನೇ ಬಯಸೋಣ ಎಲ್ಲರಿಗೂ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.